ಯೋರ್ದಾನ್ ಅದು ನದಿಯ ಹೆಸರಿನಿಂದ ಬಂದ ದೇಶ. ನದಿಗಳಿಗೂ ನಾಗರಿಕತೆಗಳಿಗೂ ಸಂಸ್ಕೃತಿಗಳಿಗೂ ಬಹಳ ಆಳವಾದ ಸಂಬಂಧ ಇದೆ. ಆ ಸಿ ಎಫ್ ಗಲೀಲಿಯಲ್ಲಿ ಒಂದು ವಿಶೇಷ ಮೀನು ಸಿಗುತ್ತೆ, ಅದನ್ನು ತಿನ್ನೋದು ಕೂಡ ಬಹಳ ಪವಿತ್ರವಾದ ಆಚರಣೆ ಅದು. ಡೆಡ್ ಸಿಗೆ ಹೋಗಿ ಸಾಯ್ತೀನಿ ಅಂತ ಯಾರಾದರೂ ಹೇಳಿದರೆ ಹೋಗಿ ಸಾಯಿ ಅಂತ ಹೇಳಿ, ಯಾಕೆಂದರೆ ಸಾಯೋದೇ ಇಲ್ಲ, ಅಲ್ಲಿ ತೇಲ್ತಾ ಇರ್ತೀವಿ. ನದಿಗಳಿಗೆ ಪ್ರಾಮುಖ್ಯ ಬರೋದು ಅವುಗಳ ಆಳ ಅಗಲಗಳಿಂದ ಅಲ್ಲ, ಅವು ಯಾವ ಪ್ರದೇಶದಲ್ಲಿ ಹರಿತವೆ ಮತ್ತು ಅವುಗಳ ಉಪಯುಕ್ತತೆ ಏನು ಅಂತ. ಸ್ನೇಹಿತರೆ, ಜೋರ್ಡಾನ್ ಎಂಬ ದೇಶದ ಹೆಸರು ಕೇಳಿದಿರಲ್ವ? ಜಾ ಯಾ ಆಗುತ್ತೆ. ಯೋರ್ದಾನ್ ಅದು ನದಿಯ ಹೆಸರಿನಿಂದ ಬಂದ ದೇಶ. ಯೋರ್ದಾನ್ ಎಂಬ ನದಿಯ ಹೆಸರಿನಿಂದ ಬಂದ ದೇಶ. ನದಿಗಳಿಗೂ ನಾಗರಿಕತೆಗಳಿಗೂ ಸಂಸ್ಕೃತಿಗಳಿಗೂ ಬಹಳ ಆಳವಾದ ಸಂಬಂಧ ಇದೆ. ನಮ್ಮ ದೇಶದ ಹೆಸರು ಇಂಡಿಯಾ ಕೂಡ ಸಿಂಧು ನದಿಯಿಂದ ಬಂದದ್ದು, ಅಥವಾ ಹಿಂದೂ ಎಂದು ಕರೆಯುವ ಧರ್ಮದ ಹೆಸರಿನ ಹಿಂದೆ ಕೂಡ ಸಿಂಧು ಇದೆ. ಇದು ನಮಗೆಲ್ಲ ಗೊತ್ತಿದೆ. ನನಗೆ ಪ್ಯಾಲೆಸ್ಟೈನ್ಗೆ ಹೋದಾಗ, ಇಸ್ರೇಲ್ಗೆ ಹೋದಾಗ ಎರಡು ಆಸೆ ಇತ್ತು. ಒಂದು ಜೆರುಸಲೇಮ್ ನೋಡೋದು, ಇನ್ನೊಂದು ಯೋರ್ದಾನ್ ಅಥವಾ ಜೋರ್ದಾನ್ ನದಿಯನ್ನು ನೋಡೋದು. ಅಲ್ ಉರ್ದಾನ್ ಅಂತ ಅರಬ್ಬಿ ಅರಬ್ಬಿನಲ್ಲಿ ಅಲ್ ಉರ್ದಾನ್ ಅಂತ ಕರೀತಾರೆ, ಮತ್ತು ಹಿಬ್ರು ಭಾಷೆಯಲ್ಲಿ ಕೂಡ ಜೋರ್ದಾನ್ ಅಂಥೇಳಿ ಕರೀತಾರೆ. ನಮ್ಮ ಭಾರತದ ದೊಡ್ಡ ದೊಡ್ಡ ನದಿಗಳನ್ನು ನೋಡಿದವ್ರಿಗೆ, ನಮ್ಮ ಕಾವೇರಿ, ಕೃಷ್ಣ, ತುಂಗಭದ್ರಾ ನೋಡಿದವ್ರಿಗೆ ಅದೊಂದು ಸಣ್ಣ ಕಾಲುವೆ, ಆ ಕಾಲುವೆಗಿಂತಲೂ ಚಿಕ್ಕದು. ನಮ್ಮ ಹೊಸಪೇಟೆನಲ್ಲಿ ತುಂಗಭದ್ರಾ ನದಿಯ ಎಡದಂಡೆ ಕಾಲುವೆ, ಬಲದಂಡೆ ಕಾಲುವೆ ದೊಡ್ಡ ನದಿಗಳ ಹಾಗೆ ಹರಿತಾವೆ. ಅದಕ್ಕೆಲ್ಲ ಹೋಲಿಸಿದ್ರೆ ಸಣ್ಣ ಕಾಲುವೆ ಅದು. ಆದರೆ ಗಾತ್ರದಲ್ಲಿ ತುಂಬ ಚಿಕ್ಕದಾದರೂ ಅದಕ್ಕೆ ಚಾರಿತ್ರಿಕವಾಗಿ ಬಹಳ ಇಂಪಾರ್ಟೆನ್ಸ್ ಇದೆ. ಯಾಕಂದರೆ ಕುರಾನ್ನಲ್ಲಿ ಅದರ ಪ್ರಸ್ತಾಪ ಇದೆ, ಬೈಬಲ್ನಲ್ಲಿ ಅದರ ಪ್ರಸ್ತಾಪ ಇದೆ, ಮತ್ತು ಯಹೂದಿಗಳ ಧರ್ಮಗ್ರಂಥಗಳಲ್ಲಿ ಕೂಡ ಅದರ ಪ್ರಸ್ತಾಪ ಇದೆ. ಈ ಮೂರೂ ಧರ್ಮಗಳಿಗೆ ಬಹಳ ಪವಿತ್ರವಾದ ನದಿ ಅದು. ಅದರಲ್ಲೂ ಜೀಸಸ್ಗೆ, ಜೀಸಸ್ ಅವರನ್ನು ಒಂದು ದೀಕ್ಷಾ ಸ್ನಾನ ಮಾಡಿಸಿದ ನದಿ ಅದು. ಅಂಥ ಒಂದು ಚಾರಿತ್ರಿಕ ಮಹತ್ವದ ಮತ್ತು ಪುರಾಣದ ಮಹತ್ವದ ಪಡೆದಿರುವ ನದಿ ಜಗತ್ತಲ್ಲಿ ಬಹಳ ಕಡಿಮೆ. ಆದರೆ ಅದರ ಗಾತ್ರ ಮಾತ್ರ ಬಹಳ ಚಿಕ್ಕ.
ಭಾಳ ಅಂದರೆ ಒಂದು ಇನ್ನೂರೈವತ್ತು ಕಿಲೋಮೀಟ್ರ್ ಹರಿತದದು. ಸಿರಿಯಾ ದೇಶ ಮತ್ತು ಲೆಬನಾನ್ ದೇಶಗಳ ನಡುವೆ, ಇಸ್ರೇಲ್ ಮೇಲ್ಗಡೆ ಆ ಮೂರು ದೇಶಗಳು ಸೇರುವ ಒಂದು ಬಿಂದು ಇದೆ. ಅಲ್ಲಿ ಗೊಲಾನ್ ಹೈಟ್ಸ್ ಅಂತ ಬೆಟ್ಟಗಳಿವೆ, ಅಲ್ಲಿ ಹುಟ್ಟುತ್ತೆ ಅದು. ಅಲ್ಲಿ ಹುಟ್ಟಿ ಇನ್ನೂರೈವತ್ತು ಕಿಲೋಮೀಟ್ರ್ ಹರಿದು ಮೃತ ಸಮುದ್ರ, ಡೆಡ್ ಸಿ ಅಂತ ಕರಿತೀವಲ್ವ, ಅಲ್ಲಿಗೆ ಬಂದು ಸೇರ್ಕೊಳ್ಳುತ್ತೆ. ಬಹಳ ಚಿಕ್ಕ ನದಿ, ಬಹಳ ಅದರ ಹರಿವು ಕೂಡ ಬಹಳ ಕಡಿಮೆ. ನನಗೆ ಆಶ್ಚರ್ಯ ಆಗಿದ್ದ ಹುಟ್ಟುವ ಮೂಲದಲ್ಲಿ ಆ ಗೊಲಾನ್ ಹೈಟ್ಸಲ್ಲಿ ಒಂದು ಪರ್ವತ ಇದೆ, ಅದು ಹಿಮಪರ್ವತ. ಆ ಹಿಮಪರ್ವತದಲ್ಲಿ ಹುಟ್ಟುತ್ತೆ. ಡೆಸರ್ಟ್ ಅಂತ ಹೇಳಿ ಹೆಸರಾಗಿರುವಂತಹ ಪ್ರದೇಶ ಅದು, ಅದರಲ್ಲಿ ಹಿಮಪರ್ವತ ಇದೆ. ಬಹಳ ಜನಗಳಿಗೆ ಹಿಮಪರ್ವತ ಮತ್ತು ಮರುಭೂಮಿ ಒಟ್ಟಿಗೆ ಇರಲ್ಲ ಅಂತ ತಿಳ್ಕೊಂಡಿದ್ದಾರೆ, ಹಾಗೇನಿಲ್ಲ. ಇರಾನ್ನಲ್ಲಿ ಕೂಡ ಅನೇಕ ಹಿಮಪರ್ವತಗಳು ಡೆಸರ್ಟ್ನಲ್ಲಿ ಇವೆ, ಅಲ್ಲಿಂದ ನದಿಗಳು ಹುಟ್ಟುತ್ತೆ. ಸೊ ನಾವು ಪ್ಯಾಲೆಸ್ತೈನ್ ಮತ್ತು ಇಸ್ರೇಲ್ಗೆ ಹೋದಾಗ ಆ ನದಿಯ ನೋಡೋ ಒಂದು ಆಸೆಯಿಂದ ಹೋಗಿದ್ವಿ. ಆ ನದಿ ಸ್ವಲ್ಪ ದೂರ ಹರಿದು ಒಂದು ದೊಡ್ಡ ಸರೋವರನ್ನು ನಿರ್ಮಾಣ ಮಾಡುತ್ತೆ, ಬಹಳ ದೊಡ್ಡ ಸರೋವರ. ಅದಕ್ಕೆ ಸಿ ಆಫ್ ಗಲೀಲಿ ಅಂತ ಕರೀತಾರೆ. ಆ ಗಲೀಲಿ ಸಮುದ್ರದಲ್ಲಿ, ಸಮುದ್ರ ಅಂದರೆ ಸರೋವರದಲ್ಲಿ ಒಂದು ನೌಕಾಯಾನ ಕೂಡ ಮಾಡಬಹುದು. ಕ್ರೈಸ್ತ ಧರ್ಮದವರಿಗೆ ಆ ಸಿ ಆಫ್ ಗಲೀಲಿಯಲ್ಲಿ ಒಂದು ವಿಶೇಷ ಮೀನು ಸಿಗುತ್ತೆ, ಅದನ್ನು ತಿನ್ನೋದು ಕೂಡ ಬಹಳ ಪವಿತ್ರವಾದ ಆಚರಣೆ ಅದು. ಯಾಕಂದರೆ ಜೀಸಸ್ಸು ಮೀನನ್ನು ಒಬ್ಬ ನಿರುದ್ಯೋಗಿಗೆ, ಬಡವನಿಗೆ ಮೀನನ್ನು ಹಿಡಿದು ತಿನ್ನುವುದಕ್ಕೆ ಕಲಿಸಿದ ಜಾಗ ಅಂತ ಕೂಡ ಅದನ್ನು ಹೇಳಲಾಗ್ತದೆ. ಆ ಪೀಟರ್ ಫಿಶ್ ಅದನ್ನು ತಿನ್ನೋದು ಅಲ್ಲಿ ಒಂದು ಧಾರ್ಮಿಕ ಆಚರಣೆ. ಆ ನದಿಯ ಚರಿತ್ರೆ ನೋಡಿದರೆ ಅದರೊಳಗಡೆ ಒಂದು ಸಣ್ಣ ದೋಣಿನಲ್ಲಿ ಅದು ಹುಟ್ಟುವ ಜಾಗದಿಂದ ಅದು ಅಳಿವೆಯ ಜಾಗದವರೆಗೆ, ಮೃತ ಸಮುದ್ರದವರೆಗೆ ತುಂಬ ಜನ ಬ್ರಿಟಿಷರು, ಅಮೆರಿಕನ್ ನಾವಿಕರು ಅದರ ಸಂಶೋಧನೆ ಮಾಡಿದ್ದಾರೆ. ಬಹಳ ರೋಚಕವಾದ ಒಂದು ಸಂಶೋಧನೆ. ನನಗೆ ಆ ನದಿನ ಮೊದಲನೇ ಸಲ ನೋಡಿದಾಗ ನಿರಾಶೆ ಆಯಿತು. ಯಾಕಂದರೆ ನಾವು ಜೋರ್ದಾನ್ನಿಂದ ಭೂಮಾರ್ಗದಲ್ಲಿ ಇಸ್ರೇಲ್ಗೆ ಗಡಿಯನ್ನು ದಾಟಿದ್ವಿ. ದಾಟುವಾಗ ನಾನು ಮೊದಲನೇ ಸಲ ದರ್ಶನ ಆಯಿತು. ಬಹಳ ವೇಗವಾಗಿ ಬಂದು ಆ ದಡದಿಂದ ಈ ದಡಕ್ಕೆ ಜಂಪ್ ಮಾಡಿಬಿಡ್ಬೋದು, ಒಂಥರ ಮೇಕೆ ದಾಟೋ ಥರ ಇದೆ ಅದು. ಆಮೇಲೆ ನೀರು ಕೂಡ ಸ್ವಲ್ಪ ಮಲಿನವಾಗಿತ್ತು, ಮೇಲೆ ಮಳೆ ಬಂದಿತ್ತು ಅಂತ ಕಾಣ್ತದೆ. ಓ, ಇಷ್ಟೊಂದು ಇತಿಹಾಸ ಪ್ರಸಿದ್ಧವಾದ, ಪುರಾಣ ಪ್ರಸಿದ್ಧವಾದ ನದಿ ಅಂದರೆ ಇದೇನಪ್ಪ ಒಂದು ಸಣ್ಣ ಕಾಲುವೆ ಥರ ಇದೆ ಅಂತ ನಂಗೆ ಭಾಳ ನಿರಾಶೆ ಆಯಿತು. ಆದರೆ ಸ್ನೇಹಿತರೆ, ನದಿಗಳಿಗೆ ಪ್ರಾಮುಖ್ಯ ಬರೋದು ಅವುಗಳ ಆಳ ಅಗಲಗಳಿಂದ ಅಲ್ಲ, ಅವು ಯಾವ ಪ್ರದೇಶದಲ್ಲಿ ಹರಿತವೆ ಮತ್ತು ಅವುಗಳ ಉಪಯುಕ್ತತೆ ಏನು ಅಂತ.
ನೈಲ್ಗಿಂತಲೂ ದೊಡ್ಡ ನದಿಗಳಿವೆ ಜಗತ್ತಲ್ಲಿ. ಆದರೆ ನೈಲ್ ಯಾಕೆ ಇಂಪಾರ್ಟೆಂಟ್ ಅಂದರೆ ಅದೊಂದು ಡೆಸರ್ಟಲ್ಲಿ ಹರಿತದೆ, ಅದು ಮರುಭೂಮಿಲಿ ಹರಿತದೆ ಮತ್ತು ಮರುಭೂಮಿಯನ್ನು ಹಸಿರು ಮಾಡ್ತದೆ. ಇಡೀ ಜೋರ್ಡಾನ್ನ, ಪ್ಯಾಲೆಸ್ಟೈನ್ನ, ಇಸ್ರೇಲ್ನ, ಲೆಬನಾನ್ನ ಅನೇಕ ನೀರಾವರಿ ಬೆಳೆಗಳಿಗೆ, ಕುಡಿಯುವ ನೀರಿಗೆ, ಜಲಸಾರಿಗೆಗೆ ಈ ಪುಟ್ಟ ನದಿ ಆಧಾರ ಆಗಿದೆ. ಇದು ಪುರಾಣ ಪ್ರಸಿದ್ಧ ಮಾತ್ರ ಅಲ್ಲ, ಇವತ್ತು ಲೌಕಿಕವಾಗಿ ಬಹಳ ಇಂಪಾರ್ಟೆಂಟ್ ಆದ ನದಿ. ಮತ್ತು ಅದಕ್ಕಾಗಿ ಯುದ್ಧಗಳೆಲ್ಲ ನಡೆದಿವೆ. ಒಂದು ಪುಟ್ಟ ನದಿಗಾಗಿ ಯುದ್ಧಗಳೆಲ್ಲ ನಡೆದಿರೋದನ್ನು ನಾವು ನೋಡ್ಬೋದು. ಜೀಸಸ್ ಅವರಿಗೆ ಒಂದು ದೀಕ್ಷಾ ಸ್ನಾನವಾದ ಜಾಗಗಳಿಗೆ ಕೂಡ ನಾವು ಹೋಗಿದ್ವಿ. ಆ ದಿನ ಮಳೆ ಬಂದಿದ್ದರಿಂದ ನೀರು ಬಗ್ಗಡವಾಗಿತ್ತು, ಆದರೆ ಜನ ಮುಳುಗಿ ಮುಳುಗಿ ಹೇಳ್ತಾಯಿದ್ರು. ಜೋರ್ಡಾನಿನ ಒಂದು ದೊಡ್ಡ ಪರ್ವತ ಇದೆ. ಆ ಪರ್ವತದ ಮೇಲಿಂದ ಕೂಡ ಆ ನದಿಯನ್ನು ನೋಡಿದ್ವಿ ನಾವು. ಒಂದು ಸಣ್ಣ ಬೆಳ್ಳಿಗೆರೆಯ ಹಾಗೆ ಹರಿತದೆ ಅದು, ಸಣ್ಣ ಬೆಳ್ಳಿಗೆರೆ. ಅದಕ್ಕಿಂತಲೂ ದೊಡ್ಡದಾದ ಹಳ್ಳಗಳು ನಮ್ಮ ಮಲೆನಾಡಲ್ಲಿವೆ. ಆದರೆ ಆ ಮರುಭೂಮಿಯಲ್ಲಿ ಅದೇ ಪವಿತ್ರವಾದ ಮುಖ್ಯವಾದ ನದಿ. ಆ ನದಿ ಎಂದೂ ವಿಶಾಲ ಕಡಲನ್ನು ಸೇರದೇ ಇರೋ ನದಿಗಳಲ್ಲಿ ಒಂದು. ಯಾಕಂದರೆ ಅದು ಡೆಡ್ ಸೀನಲ್ಲಿ ಬಂದು ಸೇರ್ಕೊಂಡ್ಬಿಡುತ್ತೆ. ಡೆಡ್ ಸಿ ಎಂದು ಬೇರೆ ಸಿ ಸಮುದ್ರದ ಜೊತೆಗೆ ಡೆಡ್ ಸಿಗೆ ಸಂಬಂಧ ಇಲ್ಲ. ಮೃತ ಸಮುದ್ರ ನಿಮಗೆಲ್ಲ ಗೊತ್ತಿದೆ. ಅಲ್ಲಿ ಕೆಂಪು ಸಮುದ್ರದಿಂದ ಡಿಸ್ಕನೆಕ್ಟ್ ಆಗಿ ಉಳಿದ ಒಂದು ಭಾಗ ಆ ಸಮುದ್ರ. ಯಾವುದೋ ಅತಿ ಪ್ರಾಚೀನ ಕಾಲದಲ್ಲಿ ಭೂಮಿಯ ಭಾಗವೇ ಕೆಳಗಡೆ ಹೋಗಿ ಸಮುದ್ರದ ಒಂದು ನೀರು ಅಲ್ಲಿ ಉಳ್ಕೊಂಡ್ಬಿಡ್ತು. ಹೀಗಾಗಿ ಅದು ಬೇರೆ ಸಮುದ್ರದ ಜೊತೆಗೆ ಸಂಪರ್ಕ ಇಲ್ಲ. ಅದು ಅಲ್ಲಿನ ಲವಣಾಂಶಗಳು ಬಹಳ ಇರೋದ್ರಿಂದ, ಉಪ್ಪಿನಂಶ ಬಹಳ ಇರೋದ್ರಿಂದ ಆ ಸಮುದ್ರದಲ್ಲಿ ಬಿದ್ದರೆ ತೇಲ್ಬಹುದು. ಯಾರು ನಾನು ಡೆಡ್ ಸಿಗೆ ಹೋಗಿ ಸಾಯ್ತೀನಿ ಅಂತ ಯಾರಾದರೂ ಹೇಳಿದರೆ ಹೋಗಿ ಸಾಯಿ ಅಂತ ಹೇಳಿ, ಯಾಕೆಂದರೆ ಸಾಯೋದೇ ಇಲ್ಲ, ಅಲ್ಲಿ ತೇಲ್ತಾ ಇರ್ತೀವಿ. ಆ ಪುಟ್ಟ ನದಿ ತನ್ನ ಪಯಣವನ್ನು ಆ ಡೆಡ್ ಸೀನಲ್ಲಿ ಮುಗಿಸ್ಬಿಡುತ್ತೆ. ಇಸ್ರೇಲ್ನ ಒಂದು ಆಕ್ಯುಪೈ ಆಕ್ಯುಪೈಡ್ ಭಾಗ ಇದೆ ಪ್ಯಾಲೆಸ್ಟೈನ್ದು, ಅದಕ್ಕೆ ವೆಸ್ಟ್ ಬ್ಯಾಂಕ್ ಅಂತಲೇ ಕರೀತಾರೆ. ಆ ವೆಸ್ಟ್ ಬ್ಯಾಂಕ್ ಅಂತ, ಬ್ಯಾಂಕ್ ಅಂದರೆ ದಡ, ಒಂದು ಯೋರ್ದಾನ್ ನದಿಯ ದಡದಲ್ಲಿ ಇರೋದ್ರಿಂದ ಅದು ವೆಸ್ಟ್ ಬ್ಯಾಂಕ್ ಅನಿಸಿದೆ. ಇಡೀ ಇಸ್ರೇಲ್, ಲೆಬನಾನ್, ಸಿರಿಯಾ ಮತ್ತು ಪ್ಯಾಲೆಸ್ಟೈನ್ನ, ಜೋರ್ದಾನ್ನ ಈ ಐದು ದೇಶಗಳ ಚರಿತ್ರೆ, ಧರ್ಮಗಳು ಮತ್ತು ಪುರಾಣ ಇವುಗಳಲ್ಲಿ ಈ ನದಿ ಬೆರೆತು ಹೋಗಿದೆ. ಜಗತ್ತಿನ ಅತ್ಯಂತ ಪುಟ್ಟ ನದಿ ಅತ್ಯಂತ ಹೆಚ್ಚು ಯುದ್ಧಗಳನ್ನು ಕಂಡಿದ್ದರೆ, ಕ್ಷೋಭೆಗಳನ್ನು ಕಂಡಿದ್ದರೆ, ಜನರ ಪ್ರೀತಿಯನ್ನು ಕಂಡಿದ್ದರೆ ಅದು ಯೋರ್ದಾನ್ ಅಂತ ಕಾಣುತ್ತೆ. ನಾವು ಕೂಡ ಸಿ ಆಫ್ ಗಲೀಲಿನಲ್ಲಿ, ಸಿ ಆಫ್ ಗಲೀಲಿ ಭಾಳ ಬ್ಯೂಟಿಫುಲ್ ಆಗಿದೆ. ಆ ನದಿ ಬಂದು ತುಂಬಿ ಒಂದು ದೊಡ್ಡ ಒಂದು ಕೊಳ, ಒಂದು ದೊಡ್ಡ ಸರೋವರ ಆಗಿ, ಸರೋವರ ಮತ್ತೆ ಚೆಲ್ಲಿ ಮತ್ತೆ ನದಿಯಾಗಿ ಅದು ಹರಿತದೆ.
ಅಲ್ಲಿ ನಾವು ಆ ಮೀನು ಊಟವನ್ನು ಮಾಡಿದ್ವಿ. ನಾನು ನೀರಲ್ಲಿ ಒಮ್ಮೆ ಸ್ನಾನ ಮಾಡಿದೆ. ಯಾಕಂದರೆ ಆ ಪವಿತ್ರ ನದಿ ಚಾರಿತ್ರಿಕ ಮಹತ್ವದ ನದಿ ಮತ್ತು ಜನರಿಗೆ ಉಪಯುಕ್ತವಾದ ನದಿ. ಅದು ಅನೇಕ ಸಲ ರಕ್ತದ ನದಿಯಾಗಿ ಕೂಡ ಅದು ಮಾರ್ಪಟ್ಟಿದೆ. ಯಾಕಂದರೆ ಆ ನೀರಿಗಾಗಿ ಜಗಳಕ್ಕಾಗಿ. ನಿಜವಾಗ್ಲೂ ಜೀವನದಿ ಅಂತ ಅನೇಕ ಶಬ್ ಸಲ ನಾವು ಬಳಸ್ತೀವಿ. ಆದರೆ ನಿಜವಾಗ್ಲೂ ಡೆಸರ್ಟಲ್ಲಿ ಹರಿಯೋ ನದಿಗಳಿಗೆ ಮಾತ್ರ ಜೀವನದಿ ಅನ್ನಿಸ್ಕೊಳ್ಳೋ ಒಂದು ಹಕ್ಕಿದೆ ಅಂತ ಕಾಣ್ತದೆ. ಜೀವನದಲ್ಲಿ ಒಮ್ಮೆ ಯೋರ್ದಾನ್ ನದಿಯನ್ನು ನಾವು ನೋಡಲೇಬೇಕು ಅಂತ ನಾನು ಶಿಫಾರಸು ಮಾಡ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.